ಹಲೋ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ನಾವು ಮಹಾಭಾರತ ಮತ್ತು ರಾಮಾಯಣಗಳಲ್ಲಿ ಅನೇಕ ದಿವ್ಯಾಸ್ತ್ರಗಳ ಬಗ್ಗೆ ತಿಳಿದಿದ್ದೇವೆ. ಅದನ್ನು ಆವಾಗ ಯುದ್ಧದ ಸಮಯದಲ್ಲಿ ಉಪಯೋಗಿಸುತ್ತಿದ್ದರು. ನಾವು ತಿಳಿದ ಹಾಗೆ ರಾಮ ಮತ್ತು ರಾವಣರ ಯುದ್ಧ, ಕರ್ಣ ಮತ್ತು ಅರ್ಜುನ್ನ ಯುದ್ಧ, ಲಕ್ಷ್ಮಣ ಮತ್ತು ಇಂದ್ರಜಿತ್ನ ಯುದ್ಧ ಹಾಗೂ ಇಂದ್ರ ಅಸುರರ ಯುದ್ಧ, ಹೀಗೆ ಹಲವು ಯುದ್ಧಗಳನ್ನು ನಾವು ಕೇಳಿದ್ದೇವೆ. ದಿವ್ಯಾಸ್ತ್ರವೆಂದರೆ ಇದು ದೇವರಿಂದ ನಿರ್ಮಿಸಲ್ಪಟ್ಟ ಅಸ್ತ್ರಗಳು. ದಿವ್ಯಾಸ್ತ್ರಗಳ ಶಕ್ತಿ. ದಿವ್ಯಾಸ್ತ್ರಗಳು ಸೃಷ್ಟಿ ಮತ್ತು ವಿನಾಶದ ಪ್ರಾಥಮಿಕ ಶಕ್ತಿಗಳನ್ನು ಬಳಸಿಕೊಳ್ಳುತ್ತವೆ ಎಂದು ನಂಬಲಾಗಿದೆ. ಸೈನ್ಯವನ್ನು ಸುಡುವ ಉರಿಯುತ್ತಿರುವ ಬಾಣಗಳಿಂದ ಹಿಡಿದು ಭೂಮಿಯನ್ನು ನಡುಗಿಸುವ ಗುಡುಗಿನ ಆಯುಧಗಳವರೆಗೆ ಅವು ವಿವಿಧ ರೂಪಗಳಲ್ಲಿ ಪ್ರಕಟವಾಗಬಹುದು. ದಿವ್ಯಾಸ್ತ್ರದ ಶಕ್ತಿಯು ವೈರಿಗಳನ್ನು ಕ್ಷಣಮಾತ್ರದಲ್ಲಿ ನಾಶಪಡಿಸಬಹುದು ಅಥವಾ ದುರಂತದ ಘಟನೆಗಳನ್ನು ತರಬಹುದು. ದಿವ್ಯಾಸ್ತ್ರಗಳನ್ನು ಮಂತ್ರದ ಮೂಲಕ ಪ್ರಯೋಗ ಮಾಡಲಾಗುತ್ತಿತ್ತು. ಶಿವನ ತ್ರಿಶೂಲ ಮತ್ತು ವಿಷ್ಣುವಿನ ಸುದರ್ಶನ ಚಕ್ರವು ಅತಿ ಶಕ್ತಿಶಾಲಿಯಾಗಿತ್ತು. ಅದನ್ನು ಬಿಟ್ಟು ಇನ್ನೂ ಅನೇಕ ಶಕ್ತಿಶಾಲಿ ಅಸ್ತ್ರಗಳಿದ್ದವು. ದಿವ್ಯಾಸ್ತ್ರಗಳಲ್ಲಿ ಅತಿ ಶಕ್ತಿಶಾಲಿಯಾದ ಅಸ್ತ್ರವೆಂದರೆ ಬ್ರಹ್ಮಾಂಡ ಅಸ್ತ್ರ. ಇದು ಬ್ರಹ್ಮದೇವರ ಅಸ್ತ್ರ. ಇದು ಬ್ರಹ್ಮಾಸ್ತ್ರಗಿಂತಲೂ ಅತಿ ಶಕ್ತಿಶಾಲಿಯಾಗಿತ್ತು. ಇದನ್ನು ಪರಶುರಾಮರು ಭೀಷ್ಮ, ದ್ರೋಣ ಹಾಗೂ ಕರ್ಣನಿಗೆ ಈ ಅಸ್ತ್ರದ ಜ್ಞಾನವನ್ನು ಕೊಟ್ಟಿದ್ದರು. ಹಾಗೂ ರಾಮ ಮತ್ತು ಲಕ್ಷ್ಮಣರು ಈ ಅಸ್ತ್ರಗಳನ್ನು ಹೊಂದಿದ್ದರು. ಬ್ರಹ್ಮಶಿರ ಅಸ್ತ್ರ. ಇದು ಕೂಡ ಬ್ರಹ್ಮದೇವರ ಅಸ್ತ್ರವಾಗಿತ್ತು. ಇದು ಬ್ರಹ್ಮಾಸ್ತ್ರಗಿಂತಲೂ 4 ಪಟ್ಟು ಶಕ್ತಿಶಾಲಿಯಾಗಿತ್ತು. ಇದರ ಜ್ಞಾನವನ್ನು ಪರಶುರಾಮ, ಕರ್ಣ, ಅರ್ಜುನ, ಭೀಷ್ಮ, ದ್ರೋಣ ಹಾಗೂ ಅಶ್ವತ್ಥಾಮ ಹೊಂದಿದ್ದರು. ಬ್ರಹ್ಮಾಸ್ತ್ರ. ಇದರ ಜ್ಞಾನವನ್ನು ಪರಶುರಾಮ, ಕರ್ಣ, ಭೀಷ್ಮ, ದ್ರೋಣ, ಅರ್ಜುನ, ಅಶ್ವತ್ಥಾಮ, ರಾಮ, ಲಕ್ಷ್ಮಣ, ರಾವಣ ಹಾಗೂ ಇಂದ್ರಜಿತ್ ಹೊಂದಿದ್ದರು. ಪಶುಪತಾಸ್ತ್ರ. ಇದು ಶಿವನ ಅತಿ ಶಕ್ತಿಶಾಲಿ ಅಸ್ತ್ರ. ಇದರ ಜ್ಞಾನವನ್ನು ಕೆಲವೇ ಯೋಧರು ಹೊಂದಿದ್ದರು. ಪರಶುರಾಮ, ಅರ್ಜುನ ಹಾಗೂ ಇಂದ್ರಜಿತ ಇದರ ಜ್ಞಾನವನ್ನು ಹೊಂದಿದ್ದರು. ನಾರಾಯಣ ಅಸ್ತ್ರ. ಇದು ವಿಷ್ಣುವಿನ ಅತಿ ಶಕ್ತಿಶಾಲಿ ಅಸ್ತ್ರ. ಇದನ್ನು ಕೇವಲ ಒಂದು ಸಲ ಮಾತ್ರ ಪ್ರಯೋಗ ಮಾಡಬಹುದಿತ್ತು. ಇದರ ಜ್ಞಾನವನ್ನು ಕೇವಲ ದ್ರೋಣ ಹಾಗೂ ಅಶ್ವತ್ಥಾಮ ಹೊಂದಿದ್ದರು. ವೈಷ್ಣವ ಅಸ್ತ್ರ. ಇದು ಕೂಡ ವಿಷ್ಣುವಿನ ಮಹಾ ಅಸ್ತ್ರ. ಇದನ್ನು ಕುರುಕ್ಷೇತ್ರ ಯುದ್ಧದಲ್ಲಿ ಕರ್ಣನು ಅರ್ಜುನನ ಮೇಲೆ ಪ್ರಯೋಗಿಸುತ್ತಾನೆ. ಆದರೆ ಕೃಷ್ಣನು ಅರ್ಜುನನನ್ನು ರಕ್ಷಿಸುತ್ತಾನೆ. ಇದರ ಜ್ಞಾನವನ್ನು ಪರಶುರಾಮ, ರಾಮ, ಲಕ್ಷ್ಮಣ, ಕರ್ಣ ಹಾಗೂ ಇಂದ್ರಜಿತನು ಇದರ ಜ್ಞಾನವನ್ನು ಹೊಂದಿದ್ದರು. ಪ್ರಸ್ವಾಪಾಸ್ತ್ರ. ಇದು ಭೀಷ್ಮರ ಶಕ್ತಿಶಾಲಿ ಅಸ್ತ್ರವಾಗಿತ್ತು. ಇದನ್ನು ಭೀಷ್ಮರು ಪರಶುರಾಮರ ಮೇಲೆ ಪ್ರಯೋಗಿಸಲು ಮುಂದಾಗಿದ್ದರು. ವಜ್ರ.
ಇದು ಇಂದ್ರನ ಅತಿ ಶಕ್ತಿಶಾಲಿ ಅಸ್ತ್ರವಾಗಿತ್ತು. ಇದನ್ನು ಅರ್ಜುನ್, ರಾಮ, ಲಕ್ಷ್ಮಣ, ಇಂದ್ರಜಿತ್ ಹೊಂದಿದ್ದರು. ಭಾರ್ಗವ ಅಸ್ತ್ರ. ಇದು ಪರಶುರಾಮರ ಅಮೋಘ ಅಸ್ತ್ರವಾಗಿತ್ತು. ಇದರ ಜ್ಞಾನವನ್ನು ಅವರು ಕರ್ಣನಿಗೆ ಕೊಟ್ಟಿದ್ದರು. ಈ ಭಯಾನಕ ಅಸ್ತ್ರಗಳನ್ನು ಬಿಟ್ಟರೆ ಇನ್ನೂ ಮುಂತಾದ ಅಸ್ತ್ರಗಳು ಇದ್ದವು. ರುದ್ರಾಸ್ತ್ರ, ಇಂದ್ರಾಸ್ತ್ರ, ಶಾಂಭವಾಸ್ತ್ರ, ನಾಗಾಸ್ತ್ರ, ಗರುಡಾಸ್ತ್ರ, ವಾಯುವಾಸ್ತ್ರ, ಅಗ್ನೇಯಾಸ್ತ್ರ, ಹೀಗೆ ಹಲವು ಅಸ್ತ್ರಗಳಿದ್ದವು.